ಎಷ್ಟೋ ವರ್ಷಗಳಾಗೋಯ್ತು ನಮ್ಮ ಅಪ್ಪಾಜಿ ಮೂವಿ ನೋಡ್ದಲೆ, but this was the best. ನೋಡಿ ನನ್ನ ಕತೆ, ಎಸಿಲೂ ಕೂಡ ಬರ್ತಾಯಿದ್ದೀನಿ. ಮಾರ್ನಿಂಗ್ ಬೆಳಗ್ಗೆ ದೋಸೆ, ಚಟ್ನಿ ಹಾಗೆ ಪಲ್ಯ ರೆಡಿ ಮಾಡಿದ್ದೆ. ಇವನು ನೋಡ್ರಿ, ಇವನು ಒಂದಿನ ನೋಡಲಿಲ್ಲ ಅಂದರೆ ಏನೋ ಒಂಥರ ಆಗ್ತಿರುತ್ತೆ ಫೀಲಿಂಗ್ ನನಗೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. After long time long video ಮಾಡ್ತಾಯಿದ್ದೀನಿ. ಶಾರ್ಟ್ ವೀಡಿಯೋಸ್ ಹಾಕ್ತಾಯಿದ್ದೆ, ಅದರಲ್ಲಿ ಟಚ್ ಇದ್ದೆ, ಬಟ್ ಲಾಂಗ್ ವೀಡಿಯೋಸ್ ಮಾಡಲಿಕ್ಕಾಗಿಲ್ಲ. ಸೊ ಸ್ಪೆಷಲ್ ವ್ಲಾಗ್ ಜೊತೆ ಬನ್ನಿ, ಏನೇನಾಗುತ್ತೆ ಇವತ್ತು ಅಂತ ನೋಡೋಣ. ಆಫ್ಟರ್ ಲಾಂಗ್ ಟೈಮ್ ಅಂದರೆ 20 plus years, 25 ಅಂದ್ಕೊಳ್ಳಿ. ಸೊ ಮೂವಿಗೆ ಹೋಗೋಣ ಅಂತ ಹೇಳಿ ನಮ್ಮ ಅಪ್ಪಾಜಿಗೆ ಒಪ್ಪಿಸಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಸೂಪರ್ ಸೊ ಮೂವಿನ ಎಡಿಟಿಂಗ್ ಪ್ಲೀಸ್ ಗಾಯ್ಸ್, ಎಡಿಟಿಂಗ್ ಮಾತ್ರ ನೀವು ಕಾನ್ಸಂಟ್ರೇಟ್ ಮಾಡಬೇಡಿ, ಕಲ್ತ್ಕೋತಾ ಹೋಗ್ತೀನಿ. Please give me some time. ನನಗೆ ವಾಯ್ಸ್ ಓವರ್ ಮತ್ತು ಎಡಿಟಿಂಗು ತುಂಬ ಕಷ್ಟ ಆಗುತ್ತೆ. ಸೊ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಮೂವಿ 7, 7:50ಗೆ ಏನೋ ಬುಕ್ ಮಾಡಿದ್ರು ಅನಿಸುತ್ತೆ ನನ್ನ ಹಸ್ಬೆಂಡು. ಸೊ ಅದರಲ್ಲೂ ನಮ್ಮ ತಂದೆ ಥಿಯೇಟ್ರಿಗೆ ಹೋಗೋಣ, ಥಿಯೇಟ್ರಿಗೆ ಹೋಗೋಣ, ಇಲ್ಲ ಬನ್ನಿ ನೋಡಿಲ್ಲ ಮಾಲು, ಒಂದು ಸಲ ನೋಡುವಂತ್ರಿ, ಏನಾಗಲ್ಲ ಅಂತ ಕರ್ಕೊಂಬಂದ್ವಿ. ಏನಕ್ಕೆ ಅಂದರೆ ಅವ್ರು ತುಂಬ ವರ್ಷಗಳಾಯಿತು ಮೂವೀಸ್ ಎಲ್ಲ ನೋಡೋದು ಬಿಟ್ಬಿಟ್ಟು, ವರ್ಕ್ ಪ್ರೆಷರು ಎಲ್ಲ. ಈಗ ಸ್ವಲ್ಪ ರಿಟೈರ್ಡ್ ಆಗಿದ್ದಾರೆ, ಸೊ ಹಾಗಾಗಿ ಸ್ವಲ್ಪ ಫ್ರೀ ಇರ್ತಾರೆ. ಸೊ ಈ ಮೂವಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಬಟ್ ಮಸ್ಟ್ ವಾಚ್, ಸಖತ್ತಿತ್ತು ಮೂವಿ. ರಾಜ್ ಬಿ ಶೆಟ್ಟಿ ಸರ್ಗೆ thanks ಹೇಳ್ತೀನಿ, because ನಮ್ಮಂಥವರಿಗೆ ತುಂಬ ಬೇಕು ರಿಲ್ಯಾಕ್ಸೇಷನ್ನು. ಮೈಂಡ್ ಎಷ್ಟು ಫ್ರೆಶ್ ಆಗುತ್ತೆ ಅಷ್ಟು ಚೆನ್ನಾಗಿದೆ ಮೂವಿ. ಮೂವಿ ಎಲ್ಲ ನೋಡಿಕೊಂಡು ಮಾಲ್ ಪೂರ್ತಿ ಸುತ್ತಾಡಿ ನಾನು, ನಮ್ಮ ಅಪ್ಪಾಜಿ, ನನ್ನ ತಮ್ಮ, ನಮ್ಮಮ್ಮ, ಅಮ್ಮಂಗೆ ಯೂಶ್ವಲಿ ಕರ್ಕೊಂಬರ್ತೀವಿ ನಾವು. ನಮ್ಮಮ್ಮ ಬರ್ತಾರೆ, ಬಂದ್ಬಿಟ್ಟು ಸುಮಾರು ಮ್ಯಾಕ್ಸು ಎಲ್ಲ ಮೂವೀಸ್ ತೋರಿಸಿದ್ದೀವಿ. ಸೊ ಇದೆಲ್ಲ ಮುಗಿಸ್ಕೊಂಡು ಮೂವಿ ಮುಗಿಯೋಷ್ಟ್ರೊಳಗೆ 10, 10:30. ಲಾಸ್ಟಿಗೆ ಒಂದು ಫೋಟೋ ಎಲ್ಲ ತಕ್ಕೊಂಡು ಬಂದ್ವಿ. ನಮ್ಮ ಡ್ಯಾಡಿ ಎಲ್ಲ ಒಂಥರ ಬ್ಯಾಗೆಲ್ಲ ಚೆಕ್ ಮಾಡ್ತಾರಲ್ಲ ಅವರು, ಅದೆಲ್ಲ ನೋಡ್ತಾಯಿದ್ರು. ಅವ್ರಿಗೊಂಥರ ಸರ್ಪ್ರೈಸಿಂಗ್ ಅನಿಸ್ತಿತ್ತು. ಸೊ ಒಳಗೆ ನೋಡಿ, ನನ್ನ ಗಾಡ್ ಗಿಫ್ಟ್ ಏನು ಗೊತ್ತಾ, ಚಳಿಗಾಲದಲ್ಲೂ ಸ್ವೆಟ್ ಆಗ್ತೀನಿ. ಎಸಿ ರೀ, ಎಸಿ ಇದ್ರೂ ಸ್ವೆಟ್ ಆಗ್ತಾಯಿದ್ದೀನಿ ನಾನು ಅಷ್ಟೊಂದು. ಸೊ ಅದೆಲ್ಲ ಮುಗಿಸ್ಕೊಂಬಿಟ್ಟು ನಾವು ಟೈಮ್ ಆಗಿತ್ತು ಅಲ್ಲಿ 10, 10:30 ಆಗಿತ್ತು. ಸೊ ಇಲ್ಲೇ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿ, ಲೈಟಾಗಿ ಊಟ ಮಾಡ್ಕೊಂಡ್ವಿ. ಮಾಡಿ ನನಗೆ ಮನೆಗೆ ಡ್ರಾಪ್ ಮಾಡಿ ಅವ್ರು ಹೊರಟರು. ಸೊ ಇದೊಂದು ಫುಲ್ ಚೆನ್ನಾಗಿತ್ತು ಮೆಮೊರೀಸ್ದು. ಇದು ಮಾತ್ರ ಆ್ಯಕ್ಚುಲಿ ನಮ್ಮಪ್ಪ ಎಲ್ಲದಕ್ಕೂ ಬರ್ತೀನಿ ಅಂತಾರೆ, ಮೂವಿ ಮಾತ್ರ ಬರ್ತಿರ್ಲಿಲ್ಲ. ಅದು ಫೈನಲಿ ಆಗಿಬಿಡ್ತು. ನಾವು ಬುಕ್ ಮಾಡಿಬಿಟ್ಟಿದ್ದೀವಿ, ಈಗ ಅದ್ರ ಟಿಕೆಟ್ ಹೋಗುತ್ತೆ ಅದು ಇದು ಅಂತ ಹೇಳ್ಕೊಂಡು ನಾವು ಮಾಡಿದ್ದು. ಸೊ ಖುಷಿಪಟ್ಟರು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಮಸಾಲೆ ದೋಸೆ ಅನ್ಬೋದು, ಪ್ಲೇನ್ ದೋಸೆ ಅನ್ಬೋದು, ಬಟ್ ಅದಕ್ಕೆ ಪಲ್ಯ ಚಟ್ನಿ ಮಸ್ಟ್ ಆ್ಯಂಡ್ should ಇರಲೇಬೇಕು, because ಬರೀ ಚಟ್ನಿ ನಮ್ಮ ಮನೇಲಿ ತಿನ್ನಲ್ಲ.
ಯಾಕೆ ಅಂದರೆ ಅವರು ವೆಜ್ಜೀಸ್ ಬೇರೆನಾ, ವೆಜಿಟೇರಿಯನ್. ಸೊ ಹಾಗಾಗಿ ಸುಮ್ಮನೆ ಅವರಿಗೆ ಇದರಲ್ಲೆಲ್ಲ ಇದು ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಟ್ರೆ ಸ್ವಲ್ಪ ತಿಂತಾರೆ. ಸೊ ಹಾಗಾಗಿ ಮಾಡ್ಕೊಡ್ತೀನಿ, ಟೈಮ್ ಇದ್ದರೆ ಮಾತ್ರ. Because morning 10, 10:30ಯಲ್ಲೆಲ್ಲ ನಾವು ಮನೆ ಬಿಟ್ಬಿಡಬೇಕು. ಸೊ ಪೂಜೆ ಎಲ್ಲ ಅವರೇ ಮಾಡಿದ್ರು. ಸೊ ಹೆಲ್ಪ್ ಆಯಿತು ನನಗೆ. ಸೊ ತಿಂಡಿ, ಬ್ರೇಕ್ಫಾಸ್ಟ್, ಪೂಜೆ ಎಲ್ಲ ಮುಗಿಸ್ಕೊಂಡು ಅಕಾಡೆಮಿಗೆ ಹೋದರೆ ಅಷ್ಟು ಆಲ್ರೆಡಿ ನನ್ನ ಕ್ಲಾಸ್ ಸ್ಟೂಡೆಂಟ್ಸ್ಗಳೆಲ್ಲ ಬಂದಿದ್ದರು. First batch, morning batch, basic to advance, ಅಂದರೆ ಥ್ರೆಡ್ ವರ್ಕ್ ಮಾಡ್ತಾಯಿರ್ತಾರೆ, ಬೀಡ್ಸ್ ವರ್ಕ್ ಮಾಡ್ತಾಯಿರ್ತಾರೆ. ಅಂಟಿಲ್ ಅನ್ಲೆಸ್ ಅವರು ಅದು ಫಿನಿಶಿಂಗ್ ಆಗೋ ತನಕ ನಾವು ಕಂಟಿನ್ಯೂಯೇಷನ್ ಮಾಡ್ತಾ ಇರ್ತೀವಿ. ಸೊ ಅದಾದಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಸೆಕೆಂಡ್ ಬ್ಯಾಚ್ ಮುಗೀತು. ಅದಾದಮೇಲೆ ನನ್ನ ಹಸ್ಬೆಂಡು ವರ್ಕ್ ಇರ್ತಲ್ಲ, ನನ್ನ ತಮ್ಮಂದು ಮತ್ತು ನನ್ನ ಹಸ್ಬೆಂಡ್ದು ಕಾರ್ ವಾಶದ್ದು ಇದೆ. ಸೊ ಅದನ್ನೆಲ್ಲ ವರ್ಕೆಲ್ಲ ಮುಗಿಸ್ಬಿಟ್ಟು ನಾವು ಈವ್ನಿಂಗ್ ಬಸ್ಸಿಗೆ ವೇಟ್ ಮಾಡ್ತಾಯಿದ್ವಿ. ಇವಾಗ ತೋರಿಸ್ತೀನಿ ನೋಡಿ. ಇವನಿಗೆ ಯಾವಾಗಲೂ ಡೈಲಿ ನಾವು ನಮಗೆ ನಮ್ಮ ಬಸ್ ಇಳಿದಿದ ತಕ್ಷಣ ನಿಂತ್ಕೊತಾನೆ. ಅವಾಗೊಂದು ಬಿಸ್ಕೆಟ್ ಹಾಕ್ತೀನಿ, ಬಿಸ್ಕೆಟ್ ಕೊಡ್ತೀನಿ ಅವನಿಗೆ ತಿನ್ನೋಕ್ಕೆ. ಇಲ್ಲ ಅಂದರೆ ಅವನು ಏನು ಮಾಡ್ತಾನೆ ಗೊತ್ತಾ? ಕ್ಲಾಸ್ ಹತ್ರ ಬಂದು ನಿಂತ್ಕೊಂಡು ಕಾಯ್ತಾ ಇರ್ತಾನೆ. ಸೊ ಹಾಗಾಗಿ ಮತ್ತು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ ನೋಡಿ, ಆವಾಗ ಬರ್ತಾನೆ ಕೊಡಿ ಅಂತ. ನಾನು ಕೊಡಲ್ಲ. ಊಟ ಎಲ್ಲ ಮಾಡಿರ್ತಾನೆ, ಬಟ್ ಸ್ಟಿಲ್ ಬೇಕು. ಸೊ ಬೈದಿದ್ದೀನಿ, ಅದಕ್ಕೆ ಹೋಗಿ ಕೋಪ ಸಿಟ್ಟು ಮಾಡ್ಕೊಂಡು ಆ ಕಡೆ ನಿಂತ್ಕೊಂಡಿದ್ದಾನೆ. ಯೂಶ್ವಲಿ ನಾನು ಕನೆಕ್ಟ್ ಆಗಲ್ಲ, ಆಯಿತಾ? ಅಂದರೆ ನೋಡ್ತೀನಿ, ಖುಷಿ ಪಡ್ತೀನಿ. ಬಟ್ ದಿವಸ ಬಸ್ ಇಳಿದ ತಕ್ಷಣ ನೋಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ, ಆ ಥರ ಇದು. ಸೊ ಇದು ಇಷ್ಟ ಇವತ್ತಿನ ವ್ಲಾಗು. ಪ್ಲೀಸ್ ಲೈಕ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ನೋಡೋಣ, ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. Thank you guys, bye, take care.